ಇಲ್ಲಿ ಬಂದು ಬ್ಯಾಗಲ್ಲಿ ಇಸ್ಕೊಂಡು ದುಡ್ಡು ಇಸ್ಕೊಳ್ಳೋಂಥದ್ದು ಏನು?
ಅಲ್ಲಮ್ಮ, ತರ ಕಳ್ಸಿದ್ವಿ, ತರ ಕಳ್ಸಿ ಮಾರ್ಕೆಟಿಂದ.
ಎಲ್ಲಿಂದ ಎಲ್ಲಿಂದ ಮಾರ್ಕೆಟಿಂದ ತಂದೇನಪ್ಪ ನೀನು ಚಿಕನ್ನ?
ಹೇಳು,
ಇದನ್ನ ಯಾಕೆ ಕೊಟ್ಟಪ್ಪ? ದುಡ್ಡು ಯಾಕೆ ಕೊಟ್ಟೆ ನೀನು?
ಏ ಕರೆಕ್ಟಾಗಿ ಹೇಳ್ಬೇಕಿಲ್ಲಿ. ಯಾರು ಗೊತ್ತಾಯ್ತಾ
ದುಡ್ಡು
ಕೋಳಿ ಯಾಕೆ ಕೊಟ್ಟೆ, ದುಡ್ಡು ಯಾಕೆ ಕೊಟ್ಟೆ?
ನಾವು? ಯಾರು ಗೊತ್ತಾ ನಾವು?
ಅಷ್ಟೇ ನಾವು ಕೇಳ್ತಾ ಇರೋದು.
ಸುಳ್ಳು ಹೇಳ್ಬಾರ್ದು.
ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು.
ಕರೆಕ್ಟಪ್ಪ, ನಾನು ಕೊಟ್ಟಿದ್ದು ನಾನು ಕೊಟ್ಟಿದ್ದು ನನಗೆ ಕೊಟ್ರಿ.
ದುಡ್ಡು ಏನು ಕೊಟ್ಟೆ ನೀನು?
ಇರೇ ಇರೇ ಒಂದ್ ನಿಮಿಷ ಇರಿ. ಏನ್ ಮಾಡ್ತಾ ಇದ್ದೀರಾ ನೀವು ಹೇಳಿ?
ತಪ್ಪಾಗಿ ತಿಳ್ಕೊಬಾರ್ದು, ಹಾಂ, ತಪ್ಪಾಗಿ ತಿಳ್ಕೊಬಾರ್ದು.
ಹಾ, ಏನ್ ಮಾಡ್ತಾ ಇದ್ದೀರಾ ಹೇಳಿ? ಎಲ್ಲಿ ಏನ್ ಕೆಲಸ ಮಾಡ್ತಾ ಇರೋದು ನೀವು?
ಹೇಳ್ರಿ. ನಾನಾ ಡಿ ಸಿ ಪಿ ಆಫೀಸರ್ ಕೆಲಸ,
ಹಾ, ಎಲ್ಲಿ ಯಾವ D C office?
Ulsoor D G office.
ಅಲ್ಟಿ G G
ತಪ್ಪಾಗಿ ನೋಡಿ, ಯೂನಿಫಾರ್ಮ್ ಆಗಿ ನಾವು ಹಂಗೆಲ್ಲ ಬೇಜಾರು ಮಾಡ್ಕೋಬೇಡಿ. ನಮ್ಮ ಹುಡುಗರಿ ಅವನು, ಸತ್ಯನೇ ಹೇಳ್ತೀವಿ.
ಇರ್ಲಿ, ಸತ್ಯ ಹೇಳಿ, ನಾವೇನು ಇದ್ ಮಾಡಲ್ಲ. ಈಗ ಇವ್ರ ಹತ್ರ ತಗೊಂತ ಇರೋ
ವಿಡಿಯೋ
ಕರೆಕ್ಟಾಗಿ ಹೇಳ್ಬೇಕು. ದುಡ್ಡು ಯಾಕೆ
ಕಾರಣ ಇದೆ.
ನೀನು
ನಮ್ ನಾನು ನೋಡಿ
ಕೊಟ್ರಿ? ದುಡ್ಡು ಯಾಕೆ
ಹೋಮ್ ಗಾರ್ಡ್ ತಾನೆ?
ನಾನು
ಹೋಮ್ ಗಾರ್ಡ ಪೊಲೀಸ ನೀನು?
ಇಸ್ಕೊಂಡ್ರಿ?
ತರ ಕಳ್ಸಿದ್ದೆ
ಹೋಮ್ ಗಾರ್ಡ ಹೋಮ್ ಗಾರ್ಡ ಪೊಲೀಸ?
ದುಡ್ಡು ಏನು ಕೊಟ್ರು?
ಏ ಇಲ್ಲ ನೋಡಪ್ಪ, ಇಲ್ಲ ಧೈರ್ಯವಾಗಿ ಹೇಳು.
ನಾನು ನಾನು
ಇವ್ರು ಯಾರು ಇವ್ರು ಯಾರು ಇವ್ರು?
ಈಗ
ಹಾ, ನಿಮ್ ಮೇಡಮ್ ಏನು ನೀನು ಸರ್ವೆಂಟ್
ಸರಿನಪ್ಪ, ನಿಮ್
ಏನ್ ಏನ್ ಏನ್
ಅವ್ರಿಗೆ?
ಮೇಡಮ್ ಹತ್ರ ದುಡ್ಡು ಯಾಕೆ ಕೊಟ್ಟೆ?
ಹೇಳಿದ್ರು ನಿಂಗೆ?
ಅವ್ರಿಗೆ ಸರ್ವೆಂಟಾ ನೀನು? ಸರ್ವೆಂಟ್ ಅಲ್ಲ ತಾನೆ?
ದುಡ್ಡು ಏನಕ್ಕೆ ಕೊಟ್ಟೆ? ನಿಮ್ ಮೇಡಮ್ಗೆ ದುಡ್ಡು ಯಾಕೆ
ಏ
ದುಡ್ಡು ಏನಕ್ಕೆ ಕೊಟ್ಟಿದ್ಯಾ?
ಕೊಟ್ಟೆ? ನೀವ್ ಏನಕ್ಕೆ ಲಂಚ ಕೊಡ್ತಾ ಇದ್ದೀರಾ?
ಸರ್ವೆಂಟ್ ಅಂತ ಅಂದ್ರೆ ಏನ್ ಗೊತ್ತೇನೋ, ನಮ್ ಕೈ ಕೆಳಗಡೆ ಕೆಲಸ ಮಾಡ್ತೀಯ ಅಂತ.
ಲಂಚ ಇಸ್ಕೊತಾ ಇದ್ದೀರಾ?
ಹಾ,
ಲಂಚ ಇಸ್ಕೊಳ್ಳೋ ತರನೇ ಮತ್ತೆ ಇವ್ರು ಯಾಕೆ ಇಸ್ಕೊಳ್ಬೇಕು ನಿಮಗೆ?
ಎದು ಎದುರಿಸ್ಬೇಡಿ, ಅವ್ನು ಹೇಳಿ ರೀ. ಏನಕ್ಕೆ ಕಾಸು ಕೊಟ್ರಿ ಹೇಳಿ.
ಇರು ಇರು ಒಂದ್ ನಿಮಿಷ.
ಕಾಸು ಕೋಳಿ ಏನಕ್ಕೆ ಕೊಟ್ಟಿದ್ದು?
ಹಾ,
ಈಗ ದುಡ್ಡು ಚಿಕನ್ ಏನಕ್ಕೆ ಕೊಟ್ಟೆ ಹೇಳು, ಜೋರಾಗಿ ಹೇಳು.
ಚಿಕನ್ ತರ ಕಳ್ಸಿದ್ದ ಸರ್, ಚಿಕನ್ ಬರ್ತಾ
ನೀನ್ ನೀನ್ ಡ್ಯೂಟಿ ಮೇಲೆ ಇಲ್ಲ ಅಂತಂದ್ರೆ ಬಟ್ಟೆ ಏನಕ್ಕೆ ಹಾಕೊಂಡ್ ಬರ್ತಾ ಇದೀಯಾ? ಏನಕ್ಕೆ ಹಾಕೊಂಡ್ ಕರೆಕ್ಟ್ ಆಗಿ ಏನು ಎತ್ತ ಅಂತ ಹೇಳಿ.
ಏನಕ್ಕೆ ಹಾಕೊಂಡಿದ್ದು?
ಕರೆಕ್ಟಾಗಿ ಹೇಳು, ನೀನೇನು ಕೊಟ್ಟೆ ಅದನ್ನ ಹೇಳಪ್ಪ.
ಆಯ್ತು, ನೀವು ಪೊಲೀಸ್ ಅಂತ ಏನಕ್ಕೆ ಹಾಕೊಂಡಿದ್ದೀರಾ? ಪೊಲೀಸ್ ಅಂತ ಯಾಕೆ ಹಾಕೊಂಡಿದ್ದೀರಾ?
ಇವ್ರ ಹತ್ರ ಯಾಕೆ ಇಸ್ಕೊಂಡ್ರಿ?
ಬ್ರದರ್ ಆದ್ರೆ ಬ್ರದರ್ ಗಾಡಿ ಯಾಕೆ ಎತ್ಕೊಂಡ್ ಬರ್ತೀರಾ? ಪೊಲೀಸ್ ಅಂತ ಹಾಕೊಳ್ಳೋ ಇದೇ ಇಲ್ಲ. ಏನಕ್ಕೆ ಹಾಕೊಂಡಿದ್ದೀರಾ?
ಇವಾಗ ಇದೇ ರೂಲ್ಸ್ ಇಲ್ಲ, ಕರೆಕ್ಟು.
ರೂಲ್ಸ್ ಇಲ್ಲ, ಕರೆಕ್ಟ್. ಏನಕ್ಕೆ ಹಾಕೊಂಡಿದ್ದೀರಾ? ಏನಕ್ಕೆ ಎತ್ಕೊಂಡ್ ಬರ್ತಾ
ದುಡ್ಡು ಬೇಡ, ದುಡ್ಡು ದುಡ್ಡು ಏನಕ್ಕೆ ಕೊಟ್ರು?
ಈಗ ನೀವು ಕೋಳಿ ಮತ್ತೆ ದುಡ್ಡು ಕೊಟ್ಟಿದ್ದು ಯಾಕೆ?
ದುಡ್ಡು ಏನಕ್ಕೆ ಕೊಟ್ರು ಅದನ್ನ ಹೇಳು.
ಏನಕ್ಕೋ ನೋಡೋ, ವಿಡಿಯೋ ಮಾಡ್ತಾವ್ರೆ, ನಿಜ ಹೇಳಪ್ಪ,
ದುಡ್ಡು ಯಾಕೆ ಕೊಟ್ರು?
ಕೋಳಿ ದುಡ್ಡು ಕೊಟ್ಟಿದ್ದು ಯಾಕೆ?
ಹೇಳು.
ಕರೆಕ್ಟಾಗಿ ಹೇಳು.
ಏ ಬಾರಮ್ಮ ಇಲ್ಲಿ, ಬಾ ಇಲ್ಲಿ, ಬಾಯ್ ಬಾಯ್, ಏನು ಭಯ ಪಡ್ಬೇಡ, ಬಾ ಬಾ ಇಲ್ಲಿ ಬಾ, ಏನು ಭಯ ಪಡ್ಬೇಡ ಬಾ.
ಚಿಕನ್ ಕೋಳಿ ತರಕ್ಕೆ
ಏನು ಏನು ಮಾಡಲ್ಲ ನಿನ್ಗೆ.
ಭಯ ಪಡ್ಬೇಡ. ನಾನು ಅಲ್ಲಿ
ಈಗ
ವಿಡಿಯೋ ಮಾಡ್ತಾವ್ರ ಇಲ್ಲಿ,
ನೋಡ್ದೆ, ನಾನು
ಈಗ ಇರೋ ಮೇಡಮ್,
ವಿಡಿಯೋ ಮಾಡ್ತಾವ್ರೆ
ನೋಡ್ಬಿಟ್ಟೆ ಕೇಳ್ತಾ ಇದ್ದೆ.
ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಮಾತಾಡ್.
ಮೇಡಮ್ ಹತ್ರ, ಅವ್ರ ಹತ್ರ ನಿಜ ಹೇಳಪ್ಪ.
ನೀವೇ ದುಡ್ಡು ಏನಕ್ಕೆ ಕೊಟ್ಟೆ?
ಅಲ್ಲ, ಲಂಚ
ಈಗ
ಇವ್ರು ಕೇಳಿದ್ರ?
ಕೊಟ್ಟ ಅಂತ ಕೇಳ್ತಾವ್ರೆ.
ಈಗ ಕೋಳಿ ನಿನ್ಗೆ ಮಾರ್ಕೆಟಿಂದ ತಗೊಂಬರಕ್ ಹೇಳಿದ್ರ?
ಅಲ್ಲ ಅಲ್ಲ, ಹಾ,
ಕಾಸು ಕೊಟ್ಟಿದ್ರ ಅವರು? ದುಡ್ಡು ನಿನ್ ಕೈ ಕೊಟ್ಟಿದ್ದ?
ನೀನ್ ಐನೂರು ರೂಪಾಯಿ ತೆಗೆದು ಕೊಟ್ಟೆ ಅವರಿಗೆ.
ಯಾರ್ ದುಡ್ಡು ಅದು?
ನಾನ್ ಕೋಳಿ ತರಕ್
ಯಾರ್ದು ಯಾರ್ ದುಡ್ಡು ಇದು?
ನಿಮ್ಮ ಅಧಿಕಾರಿ ನೀನ್ ಎಂತ
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ.
ಯಾರಪ್ಪ ದುಡ್ಡು ಕೊಟ್ಟಿದ್ದಿದ್ದು?
ನೀನ್ ಯಾಕಪ್ಪ ಅವ್ರಿಗೆ ದುಡ್ಡು ಕೊಟ್ಟೆ?
ದುಡ್ಡು ಯಾರ್ದು ಅದು?
ದುಡ್ಡು ನಿಂದು ತಾನೇ ದುಡ್ಡು.
ಹಾ, ಹೇಳಿ ಹೇಳಿ ಪರವಾಗಿಲ್ಲ ಹೇಳಿ, ಯಾರ್ದು ದುಡ್ಡು?
ನಾನ್ ನೋಡ್ತಾನೇ ಇದ್ದೀನಿ, ನಾನ್ ನೋಡ್ತಾನೇ ಇದ್ದೀನಿ ಎಷ್ಟೋ ಕಡೆಯಿಂದ ನಾನ್ ನೋಡೇ ನಾನು ಬಂದಿದ್ದು.
ಬಾಯಿಲೆ, ಓಯ್ ಓಯ್ ಬಾಯಿಲೆ.
ನಾನು ಎಷ್ಟೋ ಕಡೆ ನೋಡೇ. ಬಾರಪ್ಪ, ಎದುರು ಬೇಡ ಬಾ, ಎದುರು ಬೇಡ ಬಾ.
ಸರಿ, ಏನು ಭಯ ಪಡ್ಬೇಡ.
ನೀನ್ ಯಾಕೆ ಐನೂರು ರೂಪಾಯಿ ಅವ್ರಿಗೆ ಕೊಟ್ಟೆ ಅದನ್ನ ಹೇಳಷ್ಟೇ.
ಐನೂರು ರೂಪಾಯಿ ಇಲ್ಲಮ್ಮ,
ಐನೂರು ರೂಪಾಯಿ, ಐನೂರು
ನೀನ್ ಯಾಕೆ ದುಡ್ಡು ಅವ್ರಿಗೆ ಕೊಟ್ಟೆ?
ಎಷ್ಟು ಕೊಟ್ಟಿದ್ದು ದುಡ್ಡೀಗ?
ಐನೂರು ರೂಪಾಯಿ ಇಲ್ಲ, ಎರಡ್ ಸಾವಿರ.
ಹಾ, ಎರಡ್ ಸಾವಿರ ಇಸ್ಕೊಂಡಿದ್ರೆ ಯಾಕೆ?
ಇಲ್ಲ, ಐನೂರು ರೂಪಾಯಿ, ಐನೂರು ರೂಪಾಯಿ ರೀ.
ನೀ ಅಲ್ಲಲ್ಲ, ನೀವ್ ಯಾಕೆ ಇಸ್ಕೊಂಡ್ರಿ?
ಇವಾಗ ಅವನ್ಗೆ ಕೊಟ್ಟೆ ಐನೂರು ರೂಪಾಯಿ ರೀ, ಐನೂರು ರೂಪಾಯಿ ಕೊಟ್ಟೆ,
ನೀವ್ ಯಾಕೆ ಇಸ್ಕೊಂಡ್ರಿ?
ತೆಗೀರಿ, ತೋರಿಸಿ ಅದನ್ನ.
ನೀವ್ ಯಾಕೆ ಇಸ್ಕೊಂಡ್ರಿ?
ಐನೂರು ರೂಪಾಯಿ ಅವನಿಗೆ ಕೊಟ್ಟೆ ರೀ, ನನ್ನ ಕೈಯಲ್ಲಿ ಇಲ್ಲ.
ಇವ್ರು ಯಾಕೆ ಕೊಟ್ರು?
ಐನೂರು ರೂಪಾಯಿ ಅವನಿಗೆ ಕೊಟ್ಟೆ.
ತೋರ್ಸಪ್ಪ, ಅದು ಎಷ್ಟಿದೆ ಅಂತ ತೋರಿಸಿ.
ಏನಮ್ಮ ನಿಮ್ಮ ಹೆಸರು? ಏನ್ ಭಯ ಪಡ್ಬೇಡ, ಏನ್ ಹೆಸರು?
ಎರಡ್ ಸಾವಿರ. ನೀನ್ ಭಯ ಪಡ್ಬೇಡ ಹೇಳು.
ಹಾ,
ನಾವು ಇದನ್ನ ನೋಡ್ಬಿಟ್ಟೆ ಓಡ್ ಬಂದಿದ್ದು.
ಐನೂರು ರೂಪಾಯಿ ನೋಡ, ನನಗೆ ನಾನು ನಿನ್ಗೆ ಕೊಟ್ಟೆ ನೋಡಿ.
ಕಾಸು ಎಷ್ಟು ಕೊಟ್ರಿ ಅವ್ರಿಗೆ
ಇವಾಗ ಅವನೇ ಇಟ್ಕೊಳ್ಳಪ್ಪ ಅಂತ ನಾನು ಚಿಕನ್
ಏನಕ್ಕೆ ಇಸ್ಕೊಂಡ್ರಿ? ಏನ್
ಏನಕ್ಕೆ ಇಸ್ಕೊಂಡ್ರಿ?
ಹೇಳ್ಬೇಕು.
ನೀವೇನ
ಕಾಸು ಎಷ್ಟು ಕೊಟ್ರಿ?
ವಾಪಸ್ ಕೊಟ್ಟೆ, ಚಿಕನ್ ತರಕ್ಕೆ ಚೈನ್ಸ್ ಕೊಟ್ಟಿದ್ದ, ವಾಪಸ್ ಕೊಟ್ಟೆ, ಬೇಡ
ಕೊಟ್ರಿ?
ಹೆದರ್ಕೋಬಾರ್ದು, ಹೇಳಿ.
ಇಟ್ಕೊ ನೀನೆ.
ಯಾರಿಗೂ ಹೆದರ್ಬೇಡಿ.
ನೀ ಕರೆಕ್ಟಾಗಿ ಹೇಳಪ್ಪ, ನೀನ್ ಕರೆಕ್ಟಾಗಿ ಹೇಳು, ಎದ್ರುಕೋಬೇಡ ಹೇಳು.
ಅಲ್ಲ ಸರ್,
ಹಾ ಹೇಳು.
ಇಲ್ಲೋಡಿ ಇಲ್ಲೋಡಿ, ಡಿ ಸಿ ಪಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಹೌದಾ?
ಬಿಸಿಲೆಲ್ಲ ಐತೆ ನೀವು ಸರ್.
ಹೋಮ್ ಗಾರ್ಡ್ ಅಂದ್ರೆ ಏನ್ ಕೆಲಸ ಗೊತ್ತಾ ಅವ್ರಿಗೆ?
ಸರ್, ನಾವು ಡಿಪಾರ್ಟ್ಮೆಂಟ್, ಹೋಮ್ ಗಾರ್ಡ್ಸ್ ಡಿಪಾರ್ಟ್ಮೆಂಟೇ ಸರ್.
ಅವ್ರಿಗೆ ಡಿಪಾರ್ಟ್ಮೆಂಟ್ ಇಂದ ಸಂಬಳ ಕೊಡ್ತಾರ. ಇವ್ ನಿಮ್ ಕೆಲ್ಸಗಾರ ಅವರು ನಿಮ್ಗೆ.
ಹೌದು ಸರ್.
ಇವ್ರು ಚಿಕನ್ ತರಿಸ್ತೀರಾ ನೀವು?
ಸರ್
ಚಿಕನ್ ನೀವು ತರಿಸ್ಬೇಕು ಇವನ ಹತ್ರ. ನೀವು ಸಂಬಳ ಕೊಡ್ತಾ ಇದ್ದೀರಾ?
ಹೌದು.
ನೀವು ಸಂಬಳ ಕೊಡ್ತಾ ಇದ್ದೀರಾ? ನೀವ್ ಯಾಕೆ ಚಿಕನ್ ತರಿಸ್ಬೇಕು?
ಅಲ್ಲ ಸರ್, ನಾನು ದುಡ್ಡು
ಯಾಕ್ ಮಾಡ್ತಾ ಇದ್ದೀರಾ?
ನೀವ್ ಯಾಕೆ ದುಡ್ಡು ಕೊಡ್ಬೇಕು?
ಕೊಟ್ಟಿದ್ದೆ, ಇವಾಗ ಐನೂರು ರೂಪಾಯಿ ವಾಪಸ್ ಕೊಟ್ಟಿದ್ದು ವಾಪಸ್ ಕೊಟ್ಟೆ ಸರ್.
ನೀವ್ ಯಾಕೆ ದುಡ್ಡು ಕೊಡ್ಬೇಕು?
ಇಲ್ಲ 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 ಇಲ್ಲ
ನಾನೇ ಕೊಟ್ಟೆ, ಅಂಗಡಿಯಿಂದ ತರಕ್ಕೆ ಸರ್,
ನಿಮ್ ನಿಮ್ ಕೈ ಕಾಲಿಲ್ವಾ, ಗಾಡಿ ಇಲ್ವಾ? ನೀವ್ ಯಾಕೆ ಕಳಿಸ್ಬೇಕು ಅವನ್ನ?
ಮಾರ್ಕೆಟಿಂದ ತರಕ್ಕೆ ಹೇಳಿದ್ದೆ ಅಷ್ಟೇ ಸರ್.
ಅದೇ ಮಾರ್ಕೆಟ್ ಇಂದ ತರ್ಕೊಡಕ್ಕೆ ಸಂಬಳ ಕೊಡ್ತಾ ಇರೋದಕ್ಕೆ ಸರ್ಕಾರ.
ನೀವು ಹೋಗ್ಬೋದಲ್ಲ ಮೇಡಮ್, ನಿಮ್ಮ ಮಕ್ಳನ್ನಾರ ಕಳ್ಸ್ಬೋದಲ್ಲ ಮೇಡಮ್?
ನಮ್ಮ ಹುಡುಗ ಸರ್ ಅವನು, ನಮ್ಮ ಹುಡುಗ.
ಹೋಮ್ ಗಾರ್ಡು ಅವರು.
ಆತರ ತಪ್ಪು ಹೇಳ್ಬೇಡಿ, ಅರ್ಥ ಆಗ್ತಾ ಇದೆಯಾ? ನೀವು ಒಂದು ಲೇಡಿ, ಅದು ಇದು ಫಸ್ಟ್ ತೆಗ್ದಾಪ ಸ್ಟಿಕ್ಕರ್ ಇದು.
ದಯವಿಟ್ಟು ಕ್ಷಮಿಸಿ ಸರ್. ಆಯ್ತು ಸರ್, ಆಯ್ತು, ಇವತ್ತೇ ತೆಗೆಸ್ಬಿಡ್ತೀನಿ ಸರ್.
ಈ ದುಡ್ಡು ಏನ್ ತಗೊಂಡ್ರೆ ವಾಪಸ್ ಕೊಡಿ ಅದು ಅವ್ರಿಗೆ.
ಅವ್ರು ನಮ್ಮ ಬ್ರದರ್. ಕೊಟ್ಬಿಟ್ಟೆ ಸರ್, ಐನೂರು ರೂಪಾಯಿ ಕೊಟ್ಟಿದ್ದ, ಕೊಟ್ಬಿಟ್ಟೆ
ಇಲ್ಲ, ಆ ನಂಬರ್ ನಿಮ್ಮ ಹತ್ರ ದುಡ್ಡಿದೆ,
ಎಷ್ಟಪ್ಪ ಎಷ್ಟ್ ಕೊಟ್ಟೆ ಹೇಳಪ್ಪ?
ಕೊಟ್ಬಿಟ್ಟೆ
ನಾನ್ ನೋಡ್ತಾ ಇದ್ದೀನಿ, ಅಲ್ಲಿಂದ
ದುಡ್ಡು ಹೇಳಿ.
ಐನೂರು ರೂಪಾಯಿ,
ನಾನ್ ನೋಡ್ದೆ, ಅಲ್ಲಿಂದ ನಾನ್
ಎಷ್ಟು ಕಾಸು
ಐನೂರು ರೂಪಾಯಿ ಕೊಟ್ಟೆ ಸರ್,
ನೋಡಿದೀನಿ,
ರೆಕಾರ್ಡಿಂಗ್ ಇದೆ ಮೇಡಮ್. ಈಗ ಎಷ್ಟು ಕಾಸು ಕೊಟ್ಟು ರೆಕಾರ್ಡಿಂಗ್
ಐನೂರು ರೂಪಾಯಿ ಕೊಟ್ಟೆ.
ನಾನ್ ಅಲ್ಲಿಂದ ನೋಡಿದೀನಿ, ನಾನ್ ನೋಡಿದೀನಿ ನೀನ್
ಇದೆ?
ಅಲ್ಲ ಕಣೋ, ಐನೂರು ರೂಪಾಯಿ ನೀನು ಕೊಟ್ಟು ನೀನು ಕೊಟ್ಟಲ್ಲ ಇವಾಗ, ನೀನ್ ಅದನ್ನೇ ನಿಜ ಹೇಳಪ್ಪ
ಕೊಟ್ಟಿರೋ ದುಡ್ಡು,
ಎಲ್ಲೇ ದುಡ್ಡು ಎಲ್ಲೇ?
ನೀನ್ ಕೊಟ್ಟಿರೋದು ನಾನ್
ದುಡ್ಡು ತಗೊಂಡು ವಾಪಸ್ಸು
ಸರ್.
ನೋಡಿದೀನಿ.
ವಾಪಸ್ ತಗೊಂಡಿಲ್ಲ.
ಇಲ್ಲ ಇಲ್ಲ, ಅವ್ರು ಕೊಟ್ಟಿರೋದು ನಾನ್ ನೋಡಿದೀನಿ,
ಕೊಟ್ಟ ಸರ್, ನಾನು ಇವಾಗ ಕೈಯಿಂದ ಕೊಟ್ಟೆ
ಇಲ್ಲೇ ಇದೆ ಇರ್ಲಿ ಇರ್ಲಿ ಇರ್ಲಿ
ಎತ್ತಿ ದುಡ್ಡು ಎತ್ತಿ
ಅವ್ರು ಕೊಟ್ಟಿರೋದು ನಾನು ಕಣ್ಣಾರೆ ನಾನ್ ನೋಡಿದೀನಿ.
ಇರ್ಲಿ ತೆಗೀರಿ.
ನಿಮ್ಗೆ ಮಾರ್ಕೆಟ್ ಇಂದ ಕೋಳಿ ತರಿಸ್ತಾರ?
ಸರ್. ಅದು ನಾನು ಕೋಳಿ ತರ್ಸಿರೋದು ಬಿಡಿ ಸರ್,
ಒಂದ್ ನಿಮಿಷ ರೀ,
ಇರಿ ಇರಿ ಬಿಡಿ
ಬಿಡಿ ಸರ್, ಕೋಳಿ
ಕೊಡಿ ಮೇಡಮ್,
ಬೇಡ ಬೇಡ ಬೇಡ
ತರ್ಸಿರೋದು ಬಿಡಿ ಸರ್. ಹಂಗೆ
ಬಿಡಿ.
ಬೇಡ,
ನೋಡಿ ಪ್ರೇಕ್ಷಕರೇ, ಇದು ಇವರು ನಿಮ್ಮ
ಕೊಡಿ ಕೊಡಿ. ಅದೆಲ್ಲ ಅವ್ರು ಏನ್ ತಂದ್ರೆ ಕೊಡಿ ಅವ್ರಿಗೆ ವಾಪಸ್.
ಏನ್ ತಂದ್ರೆ ವಾಪಸ್ ಕೊಡಿ, ವಾಪಸ್ ಕೊಡಿ.
ಹೇಳಪ್ಪ
ದುಡ್ಡು ವಾಪಸ್ ಕೊಡಿ.
ಎಲ್ಲಿಂದ ತಗೊಂಡ್ಬಂದಿದ್ಯಾ?
ನೋಡಿ ಇಲ್ಲಿ ನೋಡಿ, ಬಿಡಿ ಕೊಡಿ.
ಇಲ್ಲಿ ಕೇಳಿ ಬಿಲ್ ಬಿಡಿ ಸರ್, ಬಿಡಿ ಸರ್, ನಮ್ಮ ಹುಡುಗ ಹಿಡ್ಕೊಂಡು ಹೋಗು, ಹೋಗಪ್ಪ, ತಗೊಂಡೋಗು ನೀನು, ತಗೊಂಡೋಗು.
ಇಟ್ಕೊ ಇಟ್ಕೊ, ತಗೋ ತಗೋ. ತಗೊಳಪ್ಪ ಅದನ್ನ. ಹೋಗೋದಲ್ಲ ಅದು. ಯಾಕೆ ಹೋಗೋತೀರಾ?
ಏನಿದೆ
ಇಲ್ಲೇ ಇರು, ಇಲ್ಲೇ ಇರು, ಹೋಗೋದಲ್ಲ, ಇಲ್ಲೇ ಇರು.
ಕೊಟ್ಟಿದ್ದೆ ತಾನೆ, ಬಿಡಿ. ಇನ್ನೂ ಏನಾದ್ರು ದುಡ್ಡಿದ್ಯಾ ಅದ್ರಲ್ಲಿ ನೋಡ್ಬೇಕು.
ದುಡ್ಡು
ಒಂದ್ ನಿಮಿಷ ತೆಗೀರಿ.
ಏನಿಲ್ಲ ಸರ್, ನೋಡಿ ಸರ್, ದುಡ್ಡಿದೆ ತೆಗೀರಿ.
ಇಲ್ಲ, ಇರಿ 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 ಮೇಡಮ್, ಒಂದ್ ನಿಮಿಷ. ದುಡ್ಡು ಇರ್ಬೇಕು, ದುಡ್ಡು ಇರ್ಬೇಕು.
ಇರಿ ಸರ್, ಇವಾಗ ಅವನ ಹತ್ರ
ಅದಕ್ಕೆ ಅದಕ್ಕೆ ಬಿಡಿ ಬಿಡಿ ಅಂತ ಇದ್ದೀರಾ. ದುಡ್ಡು
ಬಿಡಿ, ಅಲ್ಲ
ಇಲ್ಲ ಸರ್, ಇಲ್ಲ,
ಇರ್ಬೇಕು ಅದ್ರಲ್ಲಿ,
ನೋಡೋಣ ಬಿಡಿ ಸರ್, ಯಾಕೆ ನೀವು ಹಂಗಿದ್ ಮಾಡ್ತೀರಾ?
ನೋಡಿ ಸರ್,
ತೆಗೀರಿ ತೆಗೀರಿ ಇದು.
ಬಿಡಿ ಮೇಡಮ್ ನೀವು.
ಇಲ್ಲ, ಇದೆ ದುಡ್ಡು ಇದೆ, ದುಡ್ಡು ಇದೆ ಇದ್ರಲ್ಲಿ.
ದುಡ್ಡಿದೆ ಅದ್ರಲ್ಲಿ.
ಎಲ್ಲಿದೆ ಸರ್?
ಕೈ ಟಚ್ ಮಾಡಬೇಡಿ ರೀ.
ನೋಡು
ಇರಿ ಇರಿ.
ಏಯ್ ನೋ
ಹಾ ನೋಡಿ, ಅಲ್ಲಿದೆ ನೋಡಿ, ಇಲ್ಲಿ
ಇದ್ಯಾರ್ದು
ಓಪನ್ ಮಾಡಿ, ಓಪನ್
ನೋಡಿ,
ಇದ್ಯಾರ್ದು ದುಡ್ಡು?
ಮಾಡಿ, ಸರ್, ಐನೂರು ರೂಪಾಯಿ ಅವ್ನು ಕೊಟ್ಟಿದ್ದು, ಇದು ನಂದು ಮೇಡಮ್, ಇದು
ನೋಡಿ. ಇರಿ ಇರಿ,
ಇಡಿ ಇಡಿ,
ನಂದು ಬಿಡಿ, ಇದು
ನಿಮ್ದೇ ಇರಿ ಇರಿ.
ಬೇಡ. ಅವ್ನ್ ಕೊಟ್ಟಿರೋದ್ ನಾನ್ ನೋಡಿದೀನಿ,
ಏ
ನೋಡಿ
ಅವ್ನ್ ಕೊಟ್ಟಿರೋದ್ ನಾನ್ ನೋಡಿ, ಅವ್ರು ಕೊಟ್ಟಿರೋದ್ ನಾನ್ ನೋಡಿದೀನಿ.
ಇಲ್ಲ, ಐನೂರು ರೂಪಾಯಿ ನೋಡಿ ಮೇಡಮ್, ನೋಡಿ ಅವ್ನು ಕೊಟ್ಟಿದ್ದು ಇಲ್ಲ,
ಇಲ್ಲ ಇಲ್ಲ ಇಲ್ಲ, ನಾನ್ ನೋಡಿದೀನಿ, ಅವ್ರು ಕೊಟ್ಟಿರೋದನ್ನ ನಾನ್ ನೋಡಿದೀನಿ, ಅವ್ರು
ಒಂದು ಕೋಳಿ ಆಮೇಲೆ ಐನೂರು ರೂಪಾಯಿ ನೋಟು ಮೂರು
ಐನೂರು ರೂಪಾಯಿ
ಕೊಟ್ಟಿರೋದ್ ನಾನ್ ನೋಡಿದೀನಿ. ಇಲ್ಲ ಇಲ್ಲ, ಸುಳ್ಳು ಹೇಳ್ಬೇಡಪ್ಪ, ಕರೆಕ್ಟಾಗಿ ಹೇಳು, ನಾವಿದೀವಿ, ಕರೆಕ್ಟಾಗಿ ಹೇಳು, ಸುಳ್ಳು ಹೇಳ್ಬೇಡ.
ಹೇಳು, ಇದು ನಂದು
ಇಲ್ಲ ಕೊಡಿ ಮೇಡಮ್, ಅದೇನ್ ಕೊಡಿ.
ಇಲ್ಲ,
ಇಲ್ಲ ವಯಸ್ಸೆಲ್ಲ ಕರ್ಕೊಂಡು ಅದೇನ
ಸರ್, ನಾನು ಕೊಡ್ತಾ ಇದ್ದೆ
ಇಲ್ಲ
ಆಯ್ತಲ್ಲ.
ಅವನ ಹತ್ರ ನೋಡಿ ಸರ್, ಐನೂರು ರೂಪಾಯಿ
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಅವ್ರು ಕೊಟ್ಟಿರೋದು ನಾನೇ ನೋಡಿದೀನಿ,
ನೀನು ಇವಾಗ ಏನಕ್ಕೆ ತಗೊಂಬಂದೆ ನೋಡು, ಇದ್ರಲ್ಲಿ ದುಡ್ಡು ದುಡ್ಡು ಬೇರೆ
ಕೊಟ್ಟಿದ್ದೀನಿ
ನಾನ್ ಇಲ್ಲೇ ನಿಂತಿದ್ದೆ, ನಾನ್ ನೋಡಿದೀನಿ.
ಹಾಕೊಂಡಿದ್ಯಾ, ಕೋಳಿ ಬೇರೆ ತಂದಿದ್ಯಾ. ಇದು ಕೋಳಿ
ಎರಡ್ ಸಾವಿರ ಕೊಟ್ಟಿದ್ದಾರೆ, ಎರಡ್ ಸಾವಿರ ಕೊಟ್ಟಿದ್ದಾರೆ, ನೀವು ತಗೊಂಡಿದ್ದೀರಾ?
ಕರೆಕ್ಟು ಮೇಡಮ್, ಇಲ್ಲ ಮೇಡಮ್, ಹೇಳು, ಎಲ್ಲಿ ಕೊಟ್ಟೆ ಹೇಳು, ಐನೂರು ರೂಪಾಯಿ ಕೊಡ್ತಾ ಅಂತ ಹೇಳು ಅವ್ರಿಗೆ.
ಇಲ್ಲ, ಎರಡ್ ಸಾವಿರ ನೀವು ತಗೊಂಡಿದ್ದೀರಾ?
ಎರಡು ಸಾವಿರ ಇಲ್ಲಿ
ನೋಡಿದ್ವಲ್ಲ ನಾವು.
ಸರ್, ಒಂದೂವರೆ ಸಾವಿರ ಇದೆ, ಐನೂರು ರೂಪಾಯಿ ನಾನು ಕೊಟ್ಟೆ.
ಐನೂರು ರೂಪಾಯಿ ಅವನಿಗೆ ಕೊಟ್ರಿ, ಅದೇ ಎರಡ್ ಸಾವಿರ ಕೇಳಿದ್ರಿ, ಎರಡ್ ಸಾವಿರ ಒಂದೂವರೆ ಸಾವಿರ ರೂಪಾಯಿ ನೀವು ತಗೊಂಡ್ರಿ, ಐನೂರು ರೂಪಾಯಿ ಅವ್ರು ವಾಪಸ್ ಕೊಟ್ಟಿದ್ದೀರಾ.
ನಾನು ನಾನು ಯಾಕೆ ಮೇಡಮ್ ಕೇಳಿ, ನಾವ್ ಯಾಕೆ ಕೇಳಿ ಅವ್ರ ಹತ್ರ?
ಮತ್ತೆ ಯಾಕೆ ಅವ್ರು ಎರಡ್ ಸಾವಿರ ನಿಮಗೆ ಕೊಟ್ರು?
ಇದರಲ್ಲಿ ಕೋಳಿ
ಎರಡ್ ಸಾವಿರ ಕೊಟ್ಟಿಲ್ಲ ಕೇಳಿ ಮೇಡಮ್.
ನಿಮಗೆ ಕೊಟ್ಟಿರೋದಲ್ಲ, ಇಲ್ಲೇ ಸಿಕ್ತಲ್ಲ, ಬ್ಯಾಗಲ್ಲೇ ಸಿಕ್ತಲ್ಲ
ಎರಡು ಸಾವಿರ ದುಡ್ಡು, ಒಂದು ಕೋಳಿ ಎರಡು ಸಾವಿರ ದುಡ್ಡು.
ಅಪ್ಪ, ಎರಡ್ ಸಾವಿರ
ದುಡ್ಡು.
ಇದು ಲಂಚ.
ಕೊಟ್ಟೇನು?
ಲಂಚಗಾರರು ಇವರೆಲ್ಲ.
ಏ ಹೇಳು.
ಇವರು ಕೆಲಸ ಗೌರ್ಮೆಂಟ್ ಕೆಲಸ ಕೊಟ್ಟಿದ್ದಾರೆ ಇವ್ರಿಗೆ. ಇವರು ಲಂಚ ತಗೊಂಡು
ಈಗ
ಭ್ರಷ್ಟಾಚಾರ.
ಅಪ್ಪ ಇವನಿಗೆ
ನಾನು ನೋಡ್ಕೊಂಡೆ
ನೀನು ಹೋಮ್ ಗಾರ್ಡ್ ಆಗಿ ದುಡ್ಡು ಕೊಟ್ಟು ಕೋಳಿನೂ ಕೊಡ್ತಾ ಇದೆಯಾ ಇಲ್ಲಿ ಲಂಚವಾಗಿ ಅಲ್ವಾ?
ಎಲ್ಲಿ ಕೊಡ್ತಾ ಇರೋದು?
ಹಾ ಅಲ್ವಾ? ನೀನ್ ಕೊಡ್ತಾರ ಅದೇ ತಾನೆ? ಹಾ, ನಿನ್ ಕೆಲಸ ಏನ್ ಮಾಡ್ಬೇಕು? ಹೋಮ್ ಗಾರ್ಡ್ ಆದ್ರೆ ಸೀನಿಯರ್ ಆಫೀಸರ್ ಕೊಡ್ಬೇಕಾ? ಕೊಡ್ಬೋದಾ?
ಅವ್ರನ್ನೆಲ್ಲ ಇದ್ ಮಾಡ್ಬಾರ್ದು ಹೋಮ್ ಗಾರ್ಡ್ ಅಂದ್ರೆ ಇವ್ರ ಆಳ, ನಿಮ್ಮನೆ ಹಾಳಲ್ಲ ಹೋಮ್ ಗಾರ್ಡ್ಸ್.
ಕೊಡ್ಬಾರ್ದಲ್ಲ, ಏನಕ್ಕೆ ಕೊಟ್ಟಿದ್ಯಾ ನೀನು?
ಹೋಮ್ ಗಾರ್ಡ್ಸ್ ಅಂದ್ರೆ ಸುಮ್ಮನೆ ಅಲ್ಲ, ನಿಮ್ಮನೆ
ನೋಡಿ ನೋಡಿ
ಸರಿ ಇರಿ ಇರಿ, ಒಂದ್ ನಿಮಿಷ ಕೂಲ್ ಆಗಿರಿ, ಕೂಲ್ ಆಗಿರಿ, ಕೂಲ್ ಆಗಿರಿ
ಹಾಳಲ್ಲ ಅವರು, ಆಯ್ತಾ ಸರ್? ಬನ್ನಿ ಸರ್.
ಸರ್ ನಾವು
ಸರ್. ಇರಿ, ನಾವು ಹೇಳ್ತೀವಿ ರೀ ಸರ್.
ಒಬ್ಬೊಬ್ರು ಮಾತಾಡ್ರಮ್ಮ.
ಇವರು ಡಿ ಸಿ ಪಿ ಆಫೀಸಲ್ಲಿ ಕೆಲಸ ಮಾಡ್ತಾರಂತೆ, ಡಿ ಸಿ ಪಿ ಆಫೀಸಲ್ಲಿ.
ಸರ್ ಈ ಥರ ಎಲ್ಲ ಮಾಡಬೇಡಿ ದಯವಿಟ್ಟು.
ಇವ್ರ ಬಗ್ಗೆ ಗೊತ್ತಿಲ್ಲ.
ಅಲ್ಲ ಡಿ ಸಿ ಪಿ ಅಲ್ಲ sir, D J ಆಯಿತು, ಡಿ
I D card ತೋರಿಸ್ಬೇಕು ಮೇಡಮ್, ನಾವು ಗೊತ್ತಾಗಲ್ಲ.
ಒಂದ್ ನಿಮಿಷ ಹೇಳಿ
ಇರಿ
ಜೆ ಆಫೀಸಲ್ಲಿ
ಇರಮ್ಮ ನೀವು ಹೇಳಿ.
ಮೇಡಮ್, ಇವರು ಹೋಮ್ ಗಾರ್ಡು, ಇವ್ರ ಹತ್ರ ಕೋಳಿನೂ ಮತ್ತೆ ಎರಡ್ ಸಾವಿರ ರೂಪಾಯಿ ತಗೊಂಡ್ರು.
ಇಲ್ಲ, ನಾನು ತಗೊಂಡಿಲ್ಲ ಸರ್, ತಗೊಂಡಿಲ್ಲ ಸರ್.
ಇದು ನಮ್ಗೆ ಯಾವುದೋ ಒಂದು ಇಂಟಿಮೇಷನ್ ಬಂದಿದೆ. ನಾವು ಕೆ ಆರ್ ಎಸ್ ಪಾರ್ಟಿ ಅವರು, ಓಕೆನಾ?
ನಾನ್ ಕೇರ್ ಪಾರ್ಟಿ
ಇಂಟಿಮೇಷನ್ ಬಂದ ತಕ್ಷಣ ನಾವು ಇವ್ರ ಹತ್ರ ಕೇಳ್ತಾ ಇದೀವಿ. ಇವ್ರು ಹೇಳ್ತಾ ಇದ್ರೆ ಇಲ್ಲ, ನಾವು ಡಿ ಸಿ ಆಫೀಸ್ ಕೆಲಸ ಮಾಡೋದು, ನಂಗೆ ಮಾರ್ಕೆಟ್ ಕೆಲಸ ಇದೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿ ತಗೊಂಡಿದ್ದೆಲ್ಲ ಅವರು?
ಮಾರ್ಕೆಟಲ್ಲಿ ಸರ್ ಇವಾಗ ಫೋನ್ ಮಾಡಿದ್ದೀನಿ,
ನೀನೆಲ್ಲಪ್ಪ ತಗೊಂಬಂದೆ?
ನೋಡಿ, ಕೋಳಿ ಇಲ್ಲೇ ಇದೆ, ಕಾಸು
ಮಾರ್ಕೆಟಲ್ಲಿ ತಗೊಂಡಿಲ್ಲ.
ತಗೊಂಡಿದ್ದೆ ಎಲ್ಲಪ್ಪ?
ಇದೆ.
ಏಯ್, ಪೊಲೀಸ್ನವ್ರ ಮುಂದೆ ನಿಜ ಹೇಳು.
ನಿಜ ಹೇಳ್ಬೇಕು ನೀನು, ನಿಜ ಹೇಳ್ಬೇಕು ಅವ್ರ ಹತ್ರ.
ನಿಜ ಹೇಳಪ್ಪ, ಸುಳ್ಳು ಹೇಳ್ಬೇಡ, ನಾವಿದೀವಿ, ನಿಜ ಹೇಳು, ಕರೆಕ್ಟಾಗಿ ಹೇಳು.
ಇರಮ್ಮ, ಈಗ ನಾವು ಕೇಳ್ತಾ ಇಲ್ವ? ಇರಮ್ಮ, ಎಲ್ಲಪ್ಪ ತಗೊಂಡಿದ್ ನೀನು?
ಇಲ್ಲ ಇರಮ್ಮ,
ಎಲ್ಲಿ ತಗೊಂಬಂದೆ ಕೋಳಿ
ಎಂತ ಬಂದೆ
ನಾನು ಸೌದಿ
ಸರ್ ಕೋಳಿ ಊರಿಂದ ತಗೊಬಂದೆ ಸರ್.
ಮಾರ್ಕೆಟಲ್ಲಿದ್ದು ಫೋನ್ ಮಾಡ್ದೆ ಸರ್.
ಇರಮ್ಮ, ಸ್ವಲ್ಪ
ಆಯ್ತು
ಹೇಳಿ
ಮಾತಾಡ್ತಾನ ಅವನು.
ಸರ್ ಕೋಳಿ ಊರಿಂದ ತಗೊಬಂದಿದ್ದು ಸರ್.
ಊರಿಂದ ತಂದ? ಈಗ ಇಲ್ಲೇನು ಇಲ್ಲೇನು ಇಲ್ಲೇನ್ ಮಾಡ್ತಾ ಇದೀಯಾ?
ಸರ್ ಇವರು ನಮ್ಮ ಇನ್ಸ್ಟ್ರಕ್ಟರ್ ಮೇಡಮ್ ಸರ್, ನಾವು ಹೋಮ್ ಗಾರ್ಡು.
ಹಾ,
ಮೇಡಮ್ ಡ್ಯೂಟಿ ಬೇಕಾಗಿತ್ತು, ಸೊ ಹಂಗಾಗಿ ಕೋಳಿ ಕೇಳಿದ್ದು, ಕೋಳಿ ಕೊಟ್ಬಿಟ್ಟು ಕಾಸು ಕೊಟ್ಬಿಟ್ಟು ಹೋಗ್ತಾರೆ ಸರ್.
ಈಗ ನೀನ್ ಕೋಳಿ ಮೇಡಮ್ ಅವ್ರಿಗೆ ತಂದಿದೀಯಾ? ಹ್ಮ್, ನೀವು ಹೇಳಿದ್ರ ಅವ್ರಿಗೆ?
ಸರ್, ನಾನು ಮಾರ್ಕೆಟಿಂದ ತೊಗೊಂಬರಕ್ಕೆ ಫೋನ್ ಮಾಡಿದ್ದೆ, ನಾನು ಫೋನ್ ಮಾಡಿದ್ದೆ.
ಸರಿ, ಈಗೇನ್ ಪ್ರಾಬ್ಲಮ್ ಏನಿಲ್ಲ?
ಇವ್ರೇನೋ ವಿಡಿಯೋ ಮಾಡ್ಕೊಂಡು ಹಿಂಗೆ ಮಾಡ್ತಾ ಇದ್ದಾರೆ.
ಏನ್ ಪ್ರಾಬ್ಲಮ್?
ಕೋಳಿ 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 ಮತ್ತು ಕಾಸು,
ಇವಾಗ ಐನೂರು ರೂಪಾಯಿ ಕೊಟ್ಟೆ ಸರ್, ನಾನು ವಾಪಸ್ ಕೊಟ್ಟೆ.
ಈಗ ನೀನ್ ಕೋಳಿ ತಂದಿದೀಯಾ, ನೀವು ಕಾಸು
ಹ್ಞೂ ಸರ್.
ಆಮೇಲೆ ಕಾಸು ಇವರೇ
ಕೊಡ್ತಾ ಇದ್ದೀರಾ, ಕೊಡಿ.
ಇಲ್ಲ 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 ಸರ್, ಇಲ್ಲ ಇಲ್ಲ ಇಲ್ಲ.
ಕಾಸು ಕೊಟ್ಟವ್ರು ಎರಡ್ ಸಾವಿರ ರೂಪಾಯಿ. ಇವ್ರ ಹತ್ರ ಎರಡ್ ಸಾವಿರ ತಗೊಂಡವ್ರೆ. ಇದು ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಇದೆ ನಮ್ಮ ಹತ್ರ.
ಅವನು ಇದರಲ್ಲಿ ಇಟ್ಟಿದ್ನಂತೆ ಸರ್, ನನಗೆ ಗೊತ್ತಿಲ್ಲ.
ತಗೊಂಡಿರೋದನ್ನ ನಾನು ನೋಡ್ದೆ.
ನಾನು ಐನೂರು ರೂಪಾಯಿ ಅವ್ನಿಗೆ ಕೊಟ್ಟೆ ಅಷ್ಟೇ.
ಎರಡ್ ಸಾವಿರ
ಇಲ್ಲ, ನಮ್ಮ ಹತ್ರ
ಕೊಟ್ಟಿದ್ನ ನೋಡೋರು.
ಸರ್, ಎರಡ್ ಸಾವಿರ ಕೊಟ್ರು ಅವರು.
ರೆಕಾರ್ಡಿಂಗ್ ಇದೆ.
ಏ ಕೊಟ್ಟು ಕೇಳಿದ್ನೇನಪ್ಪ, ಕೇಳಿದ್ನ ಕೇಳಿದ್ನೇನೋ ವಿಡಿಯೋ ಮಾಡ್ತಾವ್ರೆ ಎ ಎಸ್ I ಅವರು.
ನಿಜ ಹೇಳಪ್ಪ. ಇಲ್ಲ ಇಲ್ಲ, ನಿಜ ಹೇಳು, ನೀನ್ ನಿಜ ಹೇಳಪ್ಪ,
ಹೇಳು
ಏನ್ ವಿಚಾರ ಏನ್ ಹೇಳಪ್ಪ,
ಕರೆಕ್ಟಾಗಿ ಹೇಳು.
ನಿಜ ಹೇಳೋ, ನಾನು ದುಡ್ಡು
ಹೇಳ್ಬೇಕು
ಧೈರ್ಯವಾಗಿ ಹೇಳಿ,
ಕೇಳದ್ನಾ?
ಇಲ್ಲಿ ನೀನು
ಏನಾಗಿದೆ ಅಂತ ಹೇಳಯ್ಯ.
ಧೈರ್ಯವಾಗಿ ಹೇಳಿ. ಪೊಲೀಸರು ಇಲ್ಲಿದ್ದಾರೆ, ಹೇಳಿ ಏನು.
ದುಡ್ಡು ಕೇಳದ್ನಪ್ಪ?
ಸರ್ ನಾನು ಸರ್ ನನಗೆ ಡ್ಯೂಟಿ
ಕೆ ಆರ್ ಎಸ್ ಪಾರ್ಟಿ ಜೊತೆಲಿದ್ದಾರೆ, ಹೇಳಿ.
ಏ ಭಯ ಬೇಡ, ನಿನ್ಗೆ ಏನಾಗದು
ಹೇಳಿ ಹೇಳಿ ಹೇಳಿ.
ಏ ಕರೆಕ್ಟಾಗಿ ಹೇಳೋ, ನಾನು ದುಡ್ಡು ಕೇಳಿರೋದು ಏನಾದ್ರು ನಿನ್ನ ಹತ್ರ ರೆಕಾರ್ಡ್ ಇದ್ರೆ ಹೇಳ್ತಾರೆ,
ಪ್ರಾಬ್ಲಮ್ ಇದ್ರೆ ಹೇಳು. ಇಲ್ಲ ಏನ್ ಸಾಲ್ವ್ ಮಾಡ್ಬೇಕಾ, ಇಲ್ಲೇ ಸಾಲ್ವ್ ಮಾಡೋಣ, ಇಲ್ಲ ಸ್ಟೇಷನ್ಗೆ ಹೋಗೋಣ, ಅಲ್ಲಿ ಕಂಪ್ಲೇಂಟ್ ಕೊಡು, ಏನಾದೆ ಅದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊ.
ಒಂದ್ ನಿಮಿಷ ಸುಮ್ಮನೆ ರೀ ಮೇಡಮ್, ಅವ್ರು ಹೇಳ್ತಾ ಇದ್ದಾರೆ, ಸುಮ್ಮನೆ ರೀ.
ಹೇಳ್ತಾರೆ ಸರ್.
ನಿನ್ ಪ್ರಾಬ್ಲಮ್ ಏನಿದೆ ಹೇಳು,
ಹೇಳಿ ಹೇಳಿ ಸರ್, ಹೇಳಿ.
ನೀವ್ ಈ ಕಡೆ ಬನ್ನಿ.
ಆಯ್ತು,
ಸರ್ ಏನು ಸರ್, ನಾನು ಹೋಮ್ ಗಾರ್ಡ್ ಕೆಲಸ ಮಾಡ್ತಿದ್ದೆ.
ಹೇಳಪ್ಪ.
ಈಗ ನನಗೆ ಲ್ಯಾಂಡ್ ಆರ್ಡರ್ ಡ್ಯೂಟಿ ಬೇಕಾಗಿತ್ತು, ಹಂಗಾಗಿ ನಮ್ಮ ಮೇಡಮ್ ಕೇಳಿದ್ದೆ.
ಹಾ ಹಾ
ಮೇಡಮ್ ಏನನ್ನು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿದ್ದು.
ಯಾವಾಗ ಹೇಳಿದ್ನು?
ಹಂಗಾಗಿ ನಾನು ಮೇಡಮ್ ನಿನ್ನೆ ಫೋನ್ ಮಾಡಿದ್ದೆ, ಮೇಡಮ್ ಈ ಥರ ಬೇಕಂತ ಕೇಳಿದ್ದೆ.
ಇರಿ ಇರಿ.
ನಾಟಿ ಕೋಳಿ ಒಂದು ಸತಿ ಕೊಟ್ಟಿದ್ದೆ, ಅದೇ ಥರ ಇವ್ ಕೊಡಪ್ಪ ಅಂತ ಕೇಳಿದರು. ಅದಕ್ಕೆ ನಾನು ತಗೊಬಂದು ಸರ್, ಊರಿಂದ ತಂದಿದ್ದೆ.
ಊರಿಂದ ತಂದು ಕೊಟ್ಟಿದ್ದೆ.
ಹ್ಮ್
ಇವಾಗ ಊರಿಂದ ತಗೊಬಂದು ಕೊಟ್ಟೆ ಸರ್. ಇನ್ನು ಮಾಮೂಲಿಯಾಗಿ
ದುಡ್ಡು ದುಡ್ಡು
ಮಾರ್ಕೆಟಿಂದ ಬಂದು ಫೋನ್ ಮಾಡ್ದೆ ಸರ್, ತಗೊಂಬ ಅಂದೆ.
ಕೊಡಬೇಕಾಗಿತ್ತು, ಒಂದು ಎರಡು ಸಾವಿರ ರೂಪಾಯಿ ಕಾಸು ಕೊಟ್ಟೆ ಸರ್ ನಾನು.
ನೀವು ಎಲ್ಲಮ್ಮ ಕೆಲಸ ಮಾಡೋದು?
ನಾನು ಇನ್ಸ್ಪೆಕ್ಟರ್ ಡಿ ಸಿ ಪಿ ಓ ಹಲಸೂರು ಸರ್, ಹಲಸೂರಲ್ಲಿ, ಇಲ್ಲಿ ಬೆಂಗಳೂರು ಸೌತ್ ಆಫೀಸ್.
ಹಾಂ, ಎಲ್ಲಿ? ಹಾಂ, ನಿಮ್ಮ ಹೆಸರು?
ರತ್ನ.
ಸರಿ ಆಯ್ತು. ಈಗ ಪಾಪ ಎಲ್ಲಿ ಬರ್ತೀನಿ?
ಹಾಂ, ಬಸವಣ್ಣ.
ಬಪ್ಪ ನೀನು ಬಸವೇಶ್ವರ ನಗರ ಸ್ಟೇಷನ್ಗೆ ತಾಳೋ ಅದನ್ನು.
ಇಟ್ಕೋ, ಕೋಳಿ ಕೋಳಿ ಇಟ್ಕೋ ಇಟ್ಕೋ, ನಡಿ.
ಬನ್ನಿಮ್ಮ ನೀವು ತಾಳೋ
ಬನ್ನಿ ಬನ್ನಿ, ನಾವು ಬರ್ತೀವಿ ಬನ್ನಿ ಜೊತೆಲಿ.
ಬಾ, ಜೊತೆಲಿ ಬರ್ತೀವಿ ಬಾ.
ಗಾಡಿ ತಗೊಂಬ.
ಬನ್ನಿಮ್ಮ.
ಗಾಡಿ ತಗೊಂಡ್ಬನ್ನಿ.
ಬಾ ಬಾ.
ನೀನು ಶ್ರೀನಿವಾಸ ಜೊತೆ ಬನ್ನಿ.
ನೋಡಿ, ಇದು ಗಾಡಿ
ಹೊಯ್ಸಳದವರ ಮನೆ ಅಲ್ಲಿ ಲಾಕ್ ಮಾಡ್ರಿ ಮೇಡಮ್
ಅಲ್ಲ, ಅವ್ರು ಕೇಳಿರುತ್ತೆ
ಗಾಡಿ ನಂಬರ್
ಅವರೇ, ಅಲ್ಲಿ ಲಾಕ್ ಮಾಡ್ರಿ ಗಾಡಿನ, ಅಲ್ಲಿ ಲಾಕ್ ಮಾಡ್ರಿ ಗಾಡಿ ಸೈಡ್ ಹಾಕ್ರಿ.
ನಾನು ಗಾಡೀಲೇ ಬರ್ತೀನಿ ಬನ್ನಿ.
ಗಾಡಿ ಸೈಡ್ಗೆ ಹಾಕಿ. ಗಾಡಿ ಮೇಲೆ ಪೊಲೀಸ್
ಇರ್ರಿ ಒಂದ್ ನಿಮಿಷ ರೀ, ನಾನು ಹೇಳ್ತಾ ಇಲ್ಲನ್ರಿ ಮೇಡಮ್ ಅವರೇ, ಗಾಡಿ ಸೈಡ್ ಹಾಕಿ.
ಕೆಲಸ ಈಗ ಗಾಡಿ ಮೇಲೆ
ಮಾತಾಡಿ, ಹೇಳಿ. ಈ ತರ ಪೊಲೀಸರು ಪೊಲೀಸ್ ಕೆಲಸ ಹೋಮ್ ಗಾರ್ಡ್ ಹತ್ರ ದುಡ್ಡು ತಗೊಂಡ್ರು ಅಂತ ಹೇಳಿ.
ಹೋಮ್ ಗಾರ್ಡ್ ಹತ್ರ ದುಡ್ಡು ತಗೊಂಡು ಎರಡ್ ಸಾವಿರ ರೂಪಾಯಿ ದುಡ್ಡು ಮತ್ತೆ ಕೋಳಿ ತಗೊಂಡು ಆ, ಲಂಚ ತಗೊಂಡಿದ್ದಾರೆ.
ಹಾ
ಅದನ್ನ ಇವಾಗ ವಿಡಿಯೋ ಮಾಡಿದ್ದಾರೆ. ಇದು ಹೊಯ್ಸಳದವ್ರನ್ನ ಕರೆಸ್ಬಿಟ್ಟು
ಓಕೆ, ಮಾತಾಡಿ.
ಇವ್ರಿಗೆ ಇನ್ನೊಂದು ಮೂರು ತಿಂಗಳಿಗೆ ಒಂದ್ಸಲ ರಿನ್ಯೂವಲ್ ಆಗತ್ತಂತೆ ಇದು. ಈ ಮೂರು ತಿಂಗಳಿಗೆ ಒಂದ್ಸಲ ಇವ್ರಿಗೆ ದುಡ್ಡು ಕೊಡಬೇಕು, ಕೋಳಿನೂ ಕೊಡ್ಬೇಕಂತೆ. ಇದು ಪಬ್ಲಿಕ್ ನಮಗೆ ಮಾಹಿತಿ ಕೊಟ್ಟಿರೋದ್ರಿಂದ.
ಮೇಡಮ್ ಅವರೇ
ಮೇಡಮ್, ಒಂದು ನಿಮಿಷ.
ನಮ್ಮ ಮಾಹಿತಿ ಬಂದಿದೆ, ಮಾಹಿತಿ ಬಂದಿದೆ.
ಏನೇನು ಆಗಿದೆ ಅಂತ ಗೊತ್ತಾಗಿದೆ ನಮಗೆ. ನಮಗೆ ಪ್ರೂಫ್ ಇಲ್ಲದೆ ನಾವು ಏನೂ ಬರಲ್ಲ. ಬಂದಿದ್ದೀವಿ ಅಂದರೆ ರೆಕಾರ್ಡಿಂಗ್ ಇತ್ತು, ಪ್ರೂಫ್ ಪ್ರೂಫ್ ಎಲ್ಲ ಇಟ್ಕೊಂಡೆ ನಾವು ಬರೋದು.
ಎಲ್ಲಪ್ಪ ನೀ
ಸ್ಟೇಷನ್ ಹೋಗಿ ನಿಮ್ಮ
ಹೋಗ್ಬೇಡಿ. ಎಲ್ಲಿದ್ದಾರೆ ಅವರು?
ಅವ್ರು ಅಲ್ಲಿ ಅಲ್ಲಿ ಗಾಡಿ ಅವ್ರದ್ದು.
ಏ ಬಾರೋ ಪಾಪ ನೀನು.
ಯಾರು ಫೋನ್ ಮಾಡಿದ್ದೆ? ಸೊ ಇದು ಈಗ ಹೊಯ್ಸಳದಿಂದ ಲೇಡಿ ಯಾರು ಡಿ ಸಿ ಪಿ ಆಫೀಸರ್ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಆ ಲೇಡಿಗೀಗ police station, Basaveshwara police station ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಲೇಡಿ ಹೇಳ್ತಾ ಇದ್ದಾರೆ, ನಾನು ದುಡ್ಡು ಮಾರ್ಕೆಟ್ ಕೊಟ್ಟು ಕಳಿಸಿದ್ದೆ, ಸೊ ಅದರಿಂದ ನಾವು ಇದು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಸ್ಟೇಷನ್ ಹೋಗ್ಬಿಟ್ಟು ಏನಾಗುತ್ತೆ ಅಂತ ಲೈವ್ ಕಂಟಿನ್ಯೂ ಮಾಡೋಣ.